ಹಾಯ್, 20ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 19ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಮಾಡದೇ ಇರೋರು ಈ ಕೂಡಲೇ ಅದನ್ನೆಲ್ಲ ಮಾಡಿ ಅದರ ಲಾಭನ ಪಡ್ಕೊಳ್ಳಿ. ಮತ್ತು ಇವತ್ತಿನ ಚಾಲೆಂಜ್ 20ನೇ ದಿನದ್ದು ತುಂಬಾ ಅದ್ಭುತವಾಗಿರುವಂಥದ್ದು. ಎಸ್, ಇದು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಇದನ್ನು Visualization ತಂತ್ರ ಅಥವಾ ದೃಶ್ಯೀಕರಣ ತಂತ್ರ, Visualization ಟೆಕ್ನಿಕ್ ಅಂತ ಹೇಳ್ತಾರೆ. ಅದನ್ನು ನೀವು ಇವತ್ತು ಬೆಳಿಗ್ಗೆ 5 ನಿಮಿಷ ಮತ್ತು ರಾತ್ರಿ ಮಲಗೋಕ್ಕೆ ಮುಂಚೆ ಇನ್ನೇನು ನಿದ್ದೆ ಬರ್ತಾ ಇದೆ, ನೀವು ಆಲ್ಫಾ ಸ್ಟೇಟ್ಗೆ ಹೋಗ್ತಾ ಇದ್ದೀರಾ ಅನ್ನುವಾಗ ಮಾಡಬೇಕಾಗತ್ತೆ. ಏನು Visualization ಅಂದರೆ, ನೀವು ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಒಂದು ಆಸೆನ ನೆರವೇರಿಸ್ಕೋಬೇಕು ಅಂತ ಇದ್ದರೆ, ಅದು ವಸ್ತು ಇರ್ಬೋದು, ಅದು ಹಣಕಾಸು ಇರ್ಬೋದು, ಅದು ಸಂಬಂಧ ಇರ್ಬೋದು, ಅದನ್ನು ನೀವು ಪಡಿಬೇಕು, ಗಳಿಸ್ಬೇಕು ಅಂತಿದ್ರೆ ಅದರ ಬಗ್ಗೆ ಯೋಚನೆ ಮಾಡುವಂಥದ್ದು. ಯೋಚನೆ ಮಾಡಿ ವಿಜುವಲೈಸ್ ಮಾಡಿ ಅದನ್ನು ನಿಮ್ಮದಾಗಿ ಮಾಡಿಕೊಳ್ಳುವಂಥದ್ದು. ಸೊ ಈ ಒಂದು ಟೆಕ್ನಿಕ್ನ ನೀವು ಇವತ್ತು ಬೆಳಿಗ್ಗೆ ಮತ್ತು ಸಂಜೆ ಮಾಡಬೇಕು. ವಿಜುವಲೈಸೇಷನ್ಗೆ ಒಂದು ಚಿಕ್ಕ ಉದಾಹರಣೆ ಏನು ಕೊಡ್ಬೋದು ಅಂದರೆ, ಶಾಲಾ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬರಬೇಕು ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಅಂತ ಹೇಳಿದ್ರೆ, ಆ ಸಬ್ಜೆಕ್ಟ್ ಎಕ್ಸಾಮ್ನ ಬರಿತಾ ಇರೋದ್ರ ಬಗ್ಗೆ, ಬರಿತಾ ಇರೋ ಹಾಗೆ, ಎಕ್ಸಾಮಲ್ಲಿ ಕೂತಿರೋ ಹಾಗೆ, ಹ್ಯಾಂಡ್ ರೈಟಿಂಗ್ ಗುಂಡಾಗಿರೋ ಥರ, ನನಗೆ ಎಲ್ಲ ಆನ್ಸರ್ಗಳು ಜ್ಞಾಪಕ ಬರ್ತಾ ಇರೋ ಥರ ಬರೆದು ಕೊನೆಗೆ ಅದನ್ನು ಸಬ್ಮಿಟ್ ಮಾಡೋ ಥರ, ನಂತರ ರಿಸಲ್ಟ್ ಬಂದಾಗ ಅದು ನಾವೇನು ಅಂದ್ಕೊಂಡಿದ್ವಿ 90% ಅಂತ ಬರೆದಿರೋ ಥರ ಆನ್ಸರ್ ಪೇಪರ್ ಮೇಲೆ, ಅದನ್ನು ನಮ್ಮ ಸರ್ ಅಥವಾ ಮೇಡಮ್ ನಮಗೆ ಅಪ್ರಿಷಿಯೇಟ್ ಮಾಡೋ ಥರ ಚಿತ್ರಿಸ್ಕೋಬೇಕು. ಇಲ್ಲ ಯಾವುದಾದ್ರೂ ಸಂಬಂಧಕ್ಕೆ ಸಂಬಂಧಪಟ್ಟಿದ್ದಾಗೆ ಅಂದರೆ, ನಮ್ಗೆ ಯಾರೋ ಬಗ್ಗೆ ಒಳ್ಳೆಯ ಸಂಬಂಧ ಇರೋದಿಲ್ಲ, ಅವರು ನಮ್ಮ ಜೊತೆ ಒಳ್ಳೆಯ ಸಂಬಂಧದಲ್ಲಿ ಇರಬೇಕು ಅಂತ ನಮಗನ್ಸ್ಕೊಂಡ್ರೆ, ಅವರು ನಮ್ಮ ಜೊತೆ ಮಾತಾಡೋ ಥರ, ಫೋನಲ್ಲಿ ಮಾತಾಡೋ ಥರ, ಜೊತೇಲಿ ಮಾತಾಡೋ ಥರ, ನಗ್ನಗ್ತಾ ಇರೋ ಥರ, ನಮ್ಮ ಜೊತೆ ಊಟ ತಿಂಡಿ ತಿನ್ನೋ ಥರ, ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋ ಥರ ಚಿತ್ರೀಕರಿಸ್ಕೋಬೇಕು. ಲಿಟ್ರಲಿ ಅದನ್ನು ಊಹಿಸ್ಕೋಬೇಕು, ಕಲ್ಪಿಸ್ಕೊಳ್ಬೇಕು ನಮ್ಮ ಮನಸ್ಸಿನಲ್ಲಿ. ಈಗ ಕಾರ್ನ ಖರೀದಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಫಾರ್ ಎಕ್ಸಾಂಪಲ್ ಒಂದು ಬೆನ್ಸ್ ಕಾರ್ ಖರೀದಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಬೆನ್ಸ್ ಕಾರ್ ಯಾವ ಕಲರ್ ಇದೆ, ಅದರ ಟೆಕ್ಸ್ಚರ್ ಇದೆ, ಒಳಗಡೆ ಏನೇನು ಇಂಟೀರಿಯರ್ ಫೀಚರ್ಸ್ ಇದೆ, ಅದನ್ನೆಲ್ಲ ಚೆಕ್ ಮಾಡೋ ಥರ, ಕೂತಿರೋ ಥರ, ಹಿಂದೆ ನಮ್ಮ ಫ್ಯಾಮಿಲಿ ಕೂತಿರೋ ಥರ, ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳು ಎಂಜಾಯ್ ಮಾಡ್ತಾ ಇರೋ ಥರ, ಪೂಜೆ ಮಾಡೋ ಥರ, ನೀವು ಡ್ರೈವ್ ಮಾಡೋ ಥರ, ಆ ಲೆದರ್ ವಾಸನೆ, ಒಳಗಡೆ ಪರ್ಫ್ಯೂಮ್ ವಾಸನೆ, ಸ್ಮೆಲ್ಲು, ಕಾರ್ನ ಒಂದು ವಾಸನೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ಚಿತ್ರಿಸ್ಕೋಬೇಕಾಗತ್ತೆ. ಲಿಟ್ರಲಿ ಅದನ್ನು ಕಣ್ಮುಂದೆ ಚಿತ್ರಿಸ್ಕೋಬೇಕಾಗತ್ತೆ. ಇಲ್ಲ ಹಣಕಾಸು ನನಗೆ ಬರಬೇಕು ಅಂತ ಹೇಳಿದ್ರೆ, ನಾನು ಮಾಡ್ತಾ ಇರೋ ಬಿಸ್ನೆಸ್ನಲ್ಲಿ ನಾನು ಯಾವ ರೀತಿ ಹೆಚ್ಚು ಹೆಚ್ಚು ಐಟಮ್ಗಳನ್ನು ಸೇಲ್ ಮಾಡ್ತಾ ಇದ್ದೀನಿ, ಕಸ್ಟಮರ್ಸ್ ತಗೊಳ್ತಾ ಇದ್ದಾರೆ ಮತ್ತು ನನ್ನ ದುಡ್ಡು ಕೊಡ್ತಾ ಇದ್ದಾರೆ, ಆ ದುಡ್ಡು ಸೇರಿ ಸೇರಿ ನನ್ನ ಅಕೌಂಟ್ ಖಾತೆಯಲ್ಲಿ, ಬ್ಯಾಂಕ್ನ ಖಾತೆಯಲ್ಲಿ ಹೇಗೆ ಅದು 10 ಲಕ್ಷನೋ 20 ಲಕ್ಷನೋ ಆಗ್ತಾಯಿದೆ ಅಂತ ಚಿತ್ರಿಸ್ಕೋಬೇಕು. ಸೊ ಈ ಚಾಲೆಂಜ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗಿಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವು ಚಾಲೆಂಜ್ ಮಾಡೋಕ್ಕೆ ಸಾಧ್ಯ ಆದರೆ ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇದನ್ನು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, all the best.